ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ. ನೋಡಿ, ನಾವು ರಾತ್ರಿ ಎಲ್ಲ ಕೆಲಸ ಮಾಡ್ತಿದ್ವಿ. ನಮ್ಮ ಸೇಫ್ಟಿಗೆ ನಮ್ಮೆಲ್ಲರನ್ನು ಕಾಪಾಡಿದ್ದು ನಮ್ಮ ಬಾಂಡ್ ಇದು. ಸೊ ನಾವು ಎಷ್ಟೊತ್ತೇ ಮಧ್ಯರಾತ್ರಿ ಮಧ್ಯರಾತ್ರಿ ಬಹುಶಃ ನಾವು ನಿದ್ದೆನೇ ಮಾಡಿಲ್ಲ. ಕಂಪ್ಲೀಟಾಗಿ ನಮ್ಮ ಜೊತೆನೇ ನಮ್ಮ ಬಾಂಡ್ ಸಹ ನಮ್ಮೆಲ್ಲರಿಗೆ ಸಪೋರ್ಟಾಗಿ ನಮ್ಮನ್ನು ನೋಡ್ಕೊಂಡು ನಮ್ಮ ಕೆಲಸಗಳ ಅಬ್ಸರ್ವ್ ಮಾಡ್ಕೊಂಡಿತ್ತು. ಇದು ಸಹ ನಿದ್ದೆ ಮಾಡಿಲ್ಲ. ಸೊ ನೋಡಿ, ಎಷ್ಟು ಪ್ರೀತಿಯ ಒಂದು ನಾಯಿ ಅಂತ ಹೇಳಿದ್ರೆ ಬಹುಶಃ ನಿಯತ್ತಿನ ಪ್ರಾಣಿ ಅಂತ ಹೇಳೋದು ಇದಕ್ಕೆ. ನೋಡಿ, ಇದು ಸುಮಾರು ನನ್ನ ಇದರ ಒಂದು ಒಡನಾಟ ಮೂರು ವರ್ಷದಿಂದ ನನ್ನ ಜೊತೆಗಿದೆ. ನನ್ನ ಪ್ರೀತಿಯ ನನ್ನ ಒಂದು ರೀತಿಯ ದತ್ತು ಮಗನೇ ಅಂತ ನಾನು ಹೇಳ್ಬೋದು. ನಾನು ಎಲ್ಲೇ ಹೋದರೂ, ಯಾವುದೇ ಸಂದರ್ಭದಲ್ಲಿ ಹೋದರೂ ನನ್ನನ್ನು ಹಿಂಬಾಲಿಸ್ಕೊಂಡು ಬರ್ತಕ್ಕಂಥ ಒಂದು ಪ್ರೀತಿಯ ನನ್ನ ಬಾಂಡ್ ಇದು. ನಮ್ಮ ಕೆಲಸಗಳು ಮಧ್ಯರಾತ್ರಿ ಎರಡು ಗಾಡಿಗಳು ರೆಡಿ ಮಾಡಲೇಬೇಕಾಗಿದ್ದು, ತುಂಬ ಅರ್ಜೆಂಟಲ್ಲಿತ್ತು. ಸೊ ಹಾಗಾಗಿ ಮಧ್ಯರಾತ್ರಿ ಸಂಪೂರ್ಣವಾಗಿ ಎರಡು ಟೀಮ್ನ ಕರೆಸಿ ಎರಡು ಟ್ಯಾಬ್ಲನ್ನು ರೆಡಿ ಮಾಡಬೇಕಾದ ಅವಶ್ಯಕತೆ ಇತ್ತು. ಹಾಗಾಗಿ ಆ ಒಂದಿನ ರಾತ್ರಿ ಯಾರಿಗೂ ನಿದ್ದೆ ಇಲ್ಲ. ಸತತವಾಗಿ ಸಂಜೆ ಎಂಟು ಗಂಟೆಗೆ ನಮ್ಮ ಕೆಲಸ ಸ್ಟಾರ್ಟ್ ಆಗಿದ್ದು, ಬೆಳಗಿನ ಜಾವ ಹತ್ತು ಗಂಟೆವರೆಗೂ ಯಾರಿಗೂ ರೆಸ್ಟ್ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಒಂದು ಕ್ಷಣವೂ ಟೈಮ್ ವೇಸ್ಟ್ ಮಾಡ್ದೇ ಕೆಲಸ ಮಾಡಬೇಕಾದ ಒಂದು ಅನಿವಾರ್ಯತೆ ಇತ್ತು. ಕಾರಣ ಏನಪ್ಪ ಅಂತಂದರೆ ಕಮಿಟ್ಮೆಂಟು. ಸೊ ನಾವು ಕಮಿಟ್ ಆಗಿದ್ವಿ, ನಮ್ಮ ಕೆಲಸಗಳು ಅದು ಅದೇ ರೀತಿಯೇ ಆಗಿರಬೇಕಾಗಿತ್ತು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನಿದ್ದೆ ಮಾಡದೆ ಸಂಪೂರ್ಣವಾಗಿ ಈ ಒಂದು ಎರಡು ಟ್ಯಾಬ್ಲೋನ, ಗತವೈಭವ ಟ್ಯಾಬ್ಲೋನ ರೆಡಿ ಮಾಡಬೇಕಾದ ಅವಶ್ಯಕತೆ ಅನಿವಾರ್ಯತೆ ನಮ್ಮದಾಗಿತ್ತು. ಹಾಗಾಗಿ ನಮ್ಮ ಟೀಮ್ ಸಹನೂ ತುಂಬ ಸಪೋರ್ಟಾಗಿ ತುಂಬಾ ಜವಾಬ್ದಾರಿಯಿಂದ ಕೆಲಸ ಮಾಡ್ತು. ಅದರ ಜೊತೆಗೆ ನಮ್ಮೆಲ್ಲರಿಗೂ ಸಪೋರ್ಟಾಗಿ ಬೆಂಬಲವಾಗಿದ್ದಿದ್ದು ನಮ್ಮ ಪ್ರೀತಿಯ ಬಾಂಡು. ನಾನು ಕರೆಯೋ ಒಂದು ಪ್ರೀತಿಯ ಹೆಸರು ಅದಕ್ಕೆ. ಸೊ ನಾವು ನಾವು ಎಲ್ಲೋದ್ರೂ ಅಲ್ಲಿ ಜೊತೆಗೆ ಬರುತ್ತೆ. ನಾವು ಬೈ ಚಾನ್ಸ್ ರಾತ್ರಿ ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿದ್ರೆ ಅದು ಯಾವ ಕಾರಣಕ್ಕೆ ಎಲ್ಲೂ ಹೋಗಲ್ಲ, ನಮ್ಮ ಜೊತೆನೇ ಇರುತ್ತೆ. ನಮ್ಮ ಜೊತೆನೇ ಇದ್ದು ನೋಡಿ ನಾ ಕೊನೆಗೆ ನಾವೆಲ್ಲ ಇದ್ದೀವಿ ಅನ್ನೋ ಕಾರಣಕ್ಕೆ ಇದು ಸಹ ಒಂದು ಕಡೆ ಕೂತ್ಕೊಂಡು ನಮ್ಮ ಕೆಲಸನ ನೀಟಾಗಿ ಅಬ್ಸರ್ವ್ ಮಾಡ್ತಾ, ನಾನಿದ್ದೀನಿ ನಿಮ್ಮ ಸೇಫ್ಟಿಯಾಗಿ ನೀವು ಮಾಡಿ ಅಂತ ಹೇಳುತ್ತೆ. ಇಷ್ಟೇ ಅಲ್ವ ಬೇಕಾಗಿರೋದು. ನೋಡಿ, ಮೂಕ ಪ್ರಾಣಿ ನಮ್ಮ ಜೊತೆಗೆ ಇರಬೇಕಾದ ಅವಶ್ಯಕತೆ ಏನಿದೆ? ಹಾಂ, ಅದ್ರ ಪಾಡಿಗೆ ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಮಲಗಿ ಎಲ್ಲೋ ಒಂದು ಕಡೆ ಕಾಲು ಎತ್ಬೋದಾಗಿತ್ತು. ಬಟ್ ಆ ಕೆಲಸ ನಮ್ಮ ಬಾಂಡ್ ಮಾಡಿಲ್ಲ. ನಮ್ಮ ಕೆಲಸಗಳು ಮಾಡ್ತಿದ್ದೀವಿ ಅನ್ನೋ ಕಾರಣಕ್ಕೆ ಅದು ಸಹ ನಮ್ಮ ಕೆಲಸಗಳನ್ನ ನೋಡ್ಕೊಳ್ತಾ ಅಲ್ಲೇ ಕೂತಿದೆ. ನೋಡಿ ಸ್ನೇಹಿತರೆ, ನೋಡಿ ಇದಕ್ಕೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ನಿದ್ದೆ ಬರ್ತಾಯಿದೆ ಅದಕ್ಕೆ, ಆದ್ರೂ ನಿದ್ದೆ ಮಾಡೋಕ್ಕೆ ಅದು ಟೈಮ್ ತೊಗೊಳ್ತಾ ಇಲ್ಲ. ಕಾರಣ ಇಷ್ಟೇನೆ, ನಮ್ಮವರೆಲ್ಲ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ನಾನ್ಯಾಕೆ ಹೋಗಿ ಮಲಗಬೇಕು, ನಾನು ಇವ್ರ ಜೊತೆಗೆ ಇರಬೇಕು.
ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿ, ಅನ್ನೋ ಒಂದು ಬಾಂಡಿಂಗು, ಅನ್ನೋ ಒಂದು ಪ್ರೀತಿ, ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಬನ್ನಿ ಸ್ನೇಹಿತರೆ, ನಮ್ಮ ಗತವೈಭವದ ಎರಡು ಟ್ಯಾಬ್ಲೋ ರೆಡಿ ಆಗ್ತಾ ಇದೆ. ಎರಡು ಟ್ಯಾಬ್ಲೋ ರೆಡಿ ಆಗೋದ್ರ ಒಂದು ಕೆಲಸಗಳು ಯಾವ್ಯಾವ ಇರುತ್ತೆ, ಏನೇನು ಕೆಲಸಗಳು ಮಾಡ್ತೀವಿ, ಯಾವ ರೀತಿ ಫ್ಲೆಕ್ಸ್ ಮೌಂಟಿಂಗ್ ಮಾಡಬೇಕಾಗತ್ತೆ, ಮತ್ತು ಯಾವ್ಯಾವ್ದು ಫಸ್ಟು, ಯಾವ್ಯಾವ್ದು ಸೆಕೆಂಡು, ಯಾವ್ಯಾವ್ದು ಯಾವ್ದು ಹಾಕಿದ್ಮೇಲೆ ಯಾವ್ಯಾವ ರೀತಿ ನಮ್ಮ ಟ್ಯಾಬ್ಲೋ ರೆಡಿಯಾಗುತ್ತೆ ಅನ್ನೋದು ಸಂಪೂರ್ಣವಾದ ಚಿತ್ರಣ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ.
ಬಾಯ್ಲಿ
ಹಾಗಾಗಿ ಸ್ನೇಹಿತರೆ, Tablo Babu official YouTube channel ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ಪ್ರಮೋಷನ್ ಸಂಬಂಧಪಟ್ಟಿದ್ದ ಸಂಪೂರ್ಣವಾದ ಎಲ್ಲ ವೀಡಿಯೋಗಳು ಈ ಒಂದು ಚಾನಲಲ್ಲಿ ನಿಮಗೆ ಹಾಕ್ತೀನಿ. ಹಾಗಾಗಿ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಖಂಡಿತ ನಮಗೆ ಬೇಕಾಗಿದೆ ಸ್ನೇಹಿತರೆ. ಬನ್ನಿ, ನಮ್ಮ ಟ್ಯಾ ಗತವೈಭವ ಟ್ಯಾಬ್ಲೋ ಹೇಗೆ ರೆಡಿ ಆಗ್ತಿದೆ ನೋಡೋಣ.
ಅಲ್ಲಿ गसीत को पकड़े फ्रेम अंदर गसीत को पकड़ रहा है पूरा।
ಹಾಂ, ಸುತ್ತಿ ಕೊಡಪ್ಪ, ಸುತ್ತಿ ಕೊಡು ರಾಜ.
ಮೇಲೆ ಎಷ್ಟು ಹಾಕಿದ್ರ ನಟ್ಟು ಬೋಲ್ಟು ಮೇಲೆ?
ಅಲ್ಲಿ ಇಲ್ಲೆರಡು ಹಾಕಿದ್ದೀನಿ ಸರ್. ನಿಧಾನ, ಅದೇ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹಂಗೆ ಇರು. ಹಾಂ, ಇನ್ನೊಂದು ಸ್ವಲ್ಪ, ಒಂದು ಒಂದು ನಿಮಿಷ ಹಂಗೆ ಕೊಡು.
नहीं नहीं आता।
ಎಳ್ಕೊಳಂದ್ರೆ ಮುಂದೆ ಎಳ್ಕೊಳ್ರಿ. ಬಿಸಿದೆ ಗೊತ್ತಾಗ್ಬಿಡುತ್ತೆ. ಹಾಂ, ಅಷ್ಟೇನಾ?
ಎಲ್ಲಿ ಇಲ್ಲಿ ಮಾತ್ರ ಇದ್ದಿದ್ದು ಇದು ಬೋಲ್ಟು, ಅಲ್ಲಿ ಇರ್ಲಿಲ್ಲ.
ಇಲ್ಲ, ಇಲ್ಲೊಂದು, ಆ ಮೂಲೆಗೊಂದು.
ಅಣ್ಣ, ಜೇವ ಇದೆಯಾ?
ಗಾಡಿಯಲ್ಲಿದೆ.
ಹಾಂ, ಬನ್ನಿ.
ಕಾಲೇಜ ಮುಗಿಸಿ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಎಲ್ಲ ಜನರಿಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಗತವೈಭವ ಅನ್ನೋ ಸಿನಿಮಾದ ಪ್ರಮೋಷನ್ಗೋಸ್ಕರ ನಿಮ್ಮ ಊರಿಗೆ ಬಂದಿದ್ದೇವೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ತಂಡದ ಮೇಲಿರಲಿ. ತುಂಬಾ ಕಷ್ಟಪಟ್ಟು ಸುನೀಲ್ ಸರ್ ಅವರು ಸುಮಾರು ಹಲವು ಹಿಟ್ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಇವಾಗ ಮತ್ತೊಮ್ಮೆ ಆ, ಒಂದು ಹೊಸ ಚಿತ್ರವನ್ನ, ಗತವೈಭವ ಅನ್ನೋ ಚಿತ್ರವನ್ನ ಮಾಡಿದ್ದಾರೆ. ಅವರೇ ಪ್ರೊಡ್ಯೂಸ್ ಕೂಡ ಮಾಡಿದ್ದಾರೆ, ಒನ್ ಆಫ್ the producer ಅವರು.
ಆ, ಮೊದಲು ರಕ್ಷಿತ್ ಶೆಟ್ಟಿ ಅವ್ರನ್ನ ಹಾಕೊಂಡು ಒಂದು ಸಿನಿಮಾ ಮಾಡಿದ್ರು, ಸಿಂಪಲ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ. ಅದು ದೊಡ್ಡ ಹಿಟ್ ಆಯ್ತು. ಇವಾಗ ದುಷ್ಯಂತ್ ಅನ್ನೋ ಒಬ್ಬ ಯುವ ನಟರನ್ನ ಪರಿಚಯ ಮಾಡ್ತಾ ಇದ್ದಾರೆ. ಇವರು ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಇವಾಗ ನಿಮ್ಮ ಮುಂದೆ ಟ್ರೇಲರ್ ಅನ್ನ ಪ್ರಸ್ತುತಪಡಿಸ್ತೀವಿ.
ಒಂದು ಒಳ್ಳೆ ಅಪ್ಪಟ ಕನ್ನಡ ಸೊಗಡಿನ ಸಿನಿಮಾ. ನಮ್ಮ ನಮ್ಮ ಸಿಂಪಲ್ ಸುನಿ ಅಂದ ತಕ್ಷಣ ಬಹುಶಃ ನಮ್ಮ ಕನ್ನಡಿಗರಿಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಒಂದು ಒಳ್ಳೆ ಅದ್ಭುತವಾದ ಕನ್ನಡಿಗರು ಇಷ್ಟಪಡುವಂತ, ಕನ್ನಡಿಗರ ಹೆಮ್ಮೆ ಪಡುವಂತ ಸಿನಿಮಾ ನಮ್ಮ ಸಿಂಪಲ್ ಸುನಿ ಕೊಟ್ಟಿದ್ದಾರೆ. ಅದೇ ದಾರಿಯಲ್ಲಿ, ಅದೇ ನಿಟ್ಟಿನಲ್ಲಿ ಈಗ ನಮ್ಮ ಗತವೈಭವ ಸಿನಿಮಾ ಬರ್ತಾ ಇದೆ. ನಿಮ್ಮ ಊರಿನಲ್ಲಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಚಿತ್ರಮಂದಿರದಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕು ಸಿನಿಮಾ. ಆಲ್ರೆಡಿ ಸಿನಿಮಾದ ಟೀಸರ್ ಆಗಿರ್ಬೋದು, ಸಿನಿಮಾದ ಸಂಬಂಧಪಟ್ಟಿರೋ ಕೆಲವೊಂದು ಲಿರಿಕ್ಸ್ ವಿಡಿಯೋಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು, ಎಲ್ಲ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಬಂದಿದೆ, ನೋಡಿದಿರ. ತುಂಬಾನೇ ಮೆಚ್ಚುಗೆ ಪಡೆದು ದೊಡ್ಡ ಮಟ್ಟದ ಒಂದು ಪ್ರತಿಕ್ರಿಯೆ ಬಂದಿದೆ. ಅದೇ ದಾರಿಯಲ್ಲಿ ಈಗ ನಮ್ಮ ಒಂದು ಸಿನಿಮಾ ಇದೇ ಬರುವ ಹದಿನಾಲ್ಕನೇ ತಾರೀಕು ಅದ್ಭುತವಾಗಿ ಅದ್ದೂರಿಯಾಗಿ.